ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತು ರಾಖಿ ಹುಣ್ಣಿಮೆ ಅಲ್ರಿ. ರಾಖಿ ಹಬ್ಬದ ಶುಭಾಶಯಗಳು ಸ್ನೇಹಿತರಿಗೆ ಎಲ್ಲರಿಗೂ ಕೂಡ. ಆರ್ಥಿಕ ರಾಖಿ ಹಬ್ಬದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ನಾನು ಇವತ್ತು ಸಿಂಪಲಾಗಿ ಪೂಜೆ ಮಾಡಿದ್ದೀನಿ ನೋಡ್ರಿ. ನೋಡ್ಬೋದ್ರಿ, ಇಲ್ಲಿ ಒಳಗಡೆ ಹಿರಡೆ ಮುತ್ತೆ ಅದನ್ರಿ ನಮ್ಮ ಮನ್ಯಾಗ. ಅದಕ್ಕೆ ನಾನು ಹಿರಡೆ ಮುತ್ಯಾಗನು ಪೂಜೆ ಮಾಡಿದ್ದೀನಿ ರೀ. ಇವತ್ತು ಹುಣ್ಣಿಮೆ ಅಲ್ರಿ. ಇವತ್ತು ಇಲ್ಲಿ ಜಗಲಿ ಮ್ಯಾಗ ಪತ್ರೆ ಹಿಡಿತೇವ್ರಿ ನಾವು. ಪತ್ರೆ ಅದು ಏರ್ಸ್ಬಿಟ್ಟು ಇವಾಗ ಪೂಜೆ ಮಾಡಿದ್ದೀನಿ ನೋಡ್ರಿ. ಈಗ ತಾನೇ ಪೂಜೆ ಮಾಡೀನಿ ರೀ. ಉಳ್ಳಾಕ ಶಾವಿಗೆನೇ ಹಾಕ್ಬಿಟ್ಟೀನಿ ರೀ. ಏನೂ ಮಾಡಿಲ್ಲ ರೀ, ನಮ್ಮ ಮನ್ಯಾಗ ಏನೂ ತರಲಿಲ್ಲ. ಅದಕ್ಕೆ ಶಾವಿಗೆ ಸಕ್ಕರೆನೇ ಹಾಕಿ ಬಿಟ್ಟಿದ್ದೀನಿ ನೋಡ್ರಿ. ಇವಾಗ ನಾನು ತುಂಬ ಸಿಂಪಲಾಗಿ ರಂಗೋಲಿ ಇಳಿಸ್ತಾ ಇದ್ದೀನಿ ನೋಡ್ರಿ ಸ್ನೇಹಿತರೆ. ನೋಡ್ಬೋದು ರೀ ನೀವು. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಡ ಸ್ನೇಹಿತೆಯನ್ನು ಸಪೋರ್ಟ್ ಮಾಡಿರಿ ಅಂತ ಕೇಳಿಕೊಳ್ಳುತ್ತೇನೆ ನೋಡ್ರಿ ಸ್ನೇಹಿತರೆ. ಇಷ್ಟ ಆದರೆ ಕಮೆಂಟ್ ಮಾಡಿ, ಕನ್ನಡದಲ್ಲಿನೇ ಕಮೆಂಟ್ ಮಾಡಿ ಪ್ಲೀಸ್ ಸ್ನೇಹಿತರೆ. ಕನ್ನಡದಲ್ಲಿನೇ ಕಮೆಂಟ್ ಮಾಡಿರಿ, ಇಂಗ್ಲೀಷಲ್ಲಿ ನನಗೆ ಗೊತ್ತಾಗೋದಿಲ್ಲ ರೀ. ಅದಕ್ಕೆ ರೀ ಸ್ನೇಹಿತರೆ, ಕನ್ನಡದಲ್ಲಿನೇ ಕಮೆಂಟ್ ಮಾಡಿರಿ. ತುಂಬ ಸಿಂಪಲಾಗಿ ರಂಗೋಲಿ ಇಳಿಸ್ತಾ ಇದ್ದೀನಿ ನೋಡಿರಿ. ಇವರೇನಪ್ಪ ಎಷ್ಟೊಂದು ಅಂತ ಅನ್ಬೇಡ್ರಿ ಸ್ನೇಹಿತರೆ, ನನಗೆ ಬರೋದಷ್ಟೇ ನಾನು ಇಳಿಸ್ತಾ ಇದ್ದೀನಿ ನೋಡಿರಿ. ತಪ್ಪಾಗಿದ್ದರೆ ಕ್ಷಮೆ ಇರಲಂತ ಕೇಳಿಕೊಳ್ಳುತ್ತೇನೆ ನೋಡಿರಿ ಸ್ನೇಹಿತರೆ. ನೋಡ್ಬೋದು ರೀ, ಎಲ್ಲರೂ ಕೂಡ ಇಷ್ಟ ಇದ್ದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಮ್ಮ ವಿಡಿಯೋಸ್ ಎಲ್ಲ ನೋಡಿ ಅಂತ ಕೇಳಿಕೊಳ್ಳುತ್ತೇನೆ ನೋಡಿರಿ ಸ್ನೇಹಿತರೆ. ಎಲ್ಲ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ನಮಸ್ಕಾರ ರೀ ಸ್ನೇಹಿತರೆ.